ನಾನು ನನ್ನ ಎಲ್ಲಾ ಶಾಸಕರಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ. 4 ಜನ ನೀವೇನಿದ್ ನಾವಿಬ್ರು ಇದೀವಿ, ನಿಮ್ಮ ಹತ್ರ ಮನವಿ ಮಾಡ್ತೀನಿ, ನಾವೆಲ್ಲ ಒಗ್ಗಟ್ಟಾಗಿರೋಣ. ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಕಿತ್ತಾಡ ಹೋಗ್ಬಿಟ್ಟಲ್ಲಿ ಸೊ ಬೇರೆ ವಿಚಾರ ಕಿತ್ತಾಡ್ತೀರಾ, ಈ ಅಭಿವೃದ್ಧಿ ವಿಚಾರಕ್ಕೆ ಯಾಕೆ ಕಿತ್ತಾಡ್ತಾ ನನಗೂ ಅರ್ಥ ಆಗ್ತಾ ಇಲ್ಲ. ಅದರಿಂದ ನಾನು ನೇರವಾಗಿ ಮಾತಾಡಿದ್ದೀನಿ ಸರ್. ಯಾಕೆ ನನಗೆ ಏನ್ ಓಟ್ ಕೊಟ್ಟಿದ್ರ ಕೇಳೋ ಹಕ್ಕು ನನಗಿದೆ, ನಾನು ಕೇಳಿದ್ದೀನಿ. ಸೊ ಈ ಬಜೆಟ್ ರೈತ ವಿರೋಧಿ ಬಜೆಟ್, ನಾವು ಯಾವುದೇ ರೈತರಿಗಾಗ್ಲಿ ಕೊಟ್ಟಿಲ್ಲ. ಈಗ ಸಪೋಸ್ ಎಕ್ಸಾಂಪಲ್ ಕೇಳ್ತೀನಿ ನಿಮಗೆ, ಶ್ರೀನಿವಾಸಪುರ ಮತ್ತು Mulbagal ಇಡೀ ಪ್ರಪಂಚದಲ್ಲಿ ಭಾರತ ದೇಶದಲ್ಲಿ ಮ್ಯಾಂಗೋ ಬೆಳತಕ್ಕಂಥ ದೇಶ, ಮ್ಯಾಂಗೋನ ಸಪ್ಲೈ ಮಾಡ್ತಕ್ಕಂಥ ದೇಶ ನಾವು, ನಮ್ದು ತಾಲೂಕು. ಒಂದು ಮ್ಯಾಂಗೋ ಪ್ಲಾಂಟ್ ಕೊಡಿ, ಜ್ಯೂಸ್ ಫ್ಯಾಕ್ಟ್ರಿ ಕೊಡಿ, 500 ಕೋಟಿ ಆಗ್ತಾ ಇತ್ತು ಮ್ಯಾಂಗೋ ಫ್ಯಾಕ್ಟ್ರಿ, ಇಡೀ ಪ್ರಪಂಚಕ್ಕೆ ನಾವು ಸಪ್ಲೈ ಮಾಡ್ಬೋದಿತ್ತು. ಇದ್ರ ಬಗ್ಗೆ ಯಾರು ಕಾಳಜಿ ಇಲ್ಲ. ಅಯ್ಯೋ ಆ ಗುಂಪೊಂದು ಈ ಗುಂಪೊಂದು, ಈ ಗುಂಪೊಂದು ಆ ಗುಂಪೊಂದು, ನಮ್ಮನ್ನು ಬೀದಿಗೆ ಬಿಟ್ರೆ ಅಮಾಯಕರನ್ನ ಬೇರೆ ಯಾವುದೋ ಅಭಿವೃದ್ಧಿ ಪಥ ನಮ್ಮ ಯಾರೇ ಶಾಸಕರು ಮಾಡ್ತಾ ಇಲ್ಲ ವಾದ ನಂದು.
ಯಾಕೆ ಸರ್ ಈ ರೀತಿ?
ಅವ್ರನ್ನ ಕೇಳ್ಬೇಕು, ನನ್ ಕೇಳಿದ್ರೆ ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನನ್ಗೇನ್ ಗೊತ್ತು. ಅದನ್ನ ಆಡಳಿತ ಪಕ್ಷದವ್ರನ್ನ ಕೇಳ್ಬೇಕು, ವಿರೋಧ ಪಕ್ಷದ ನನ್ ಕೇಳಿದ್ರೆ ಅದನ್ನ ಈ ತರ ಬಾಯ್ ಪಡ್ಕೊಂಡ್ ಬೀದಿಯಲ್ಲಿ ಬಾಯ್ ಪಡ್ಕೊಂಬಷ್ಟೇ. ನಾವು ನಮ್ಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ. ಲಾಸ್ಟೇ ಕೇಳಿದೆ, ಲಾಸ್ಟ್ ಬಜೆಟ್ ಅಲ್ಲಿ ಕೇಳಿದೆ, ಶುದ್ಧೀಕರಣ ಮಾಡ್ಕೊಡಿ, ಟ್ರಸ್ಲಿ ಪ್ಲಾಂಟ್ ಶುದ್ಧೀಕರಣ ಮಾಡ್ಕೊಂಡು ನಾವು ತರಕಾರಿ ಬೆಳ್ಕೊಂತೀವಿ ಅಂತಂದ್ರೆ. ನಾನೊಂದ್ ದಿವಸ ಬರ್ತಾ ಬರ್ತಾ ಕೋಲಾರ ತರಕಾರಿ ಅಂದ್ರೆ ಯಾರು ತಗೊಳ್ದಿರೋ ಮಟ್ಟ ಕೊಟ್ಟೋಗ್ತಾರೆ. ಯಾಕೆ ಹೇಳಿ? ವಿಷಪೂರಿತ ನೀರು ಬರ್ತಾ ಇದೆ ಅಂತ. ಇದನ್ನ ತುಂಬಾ ದಿವಸ ಇಲ್ಲ, ಇದೇ ವರ್ಷ ಕಾಣ್ಬೇಕು ನಾವು, ಇದೇ 2 ವರ್ಷ ಕಾಣ್ತೀವಿ ಅದನ್ನ, ಅವಾಗ ಎಚ್ಚೆತ್ಕೊಬೇಕಾಗುತ್ತೆ. ಸೊ ಅದರಿಂದ ನಾನು ಶುದ್ಧೀಕರಣ ಮಾಡ್ಕೊಡಿ, ಏನ್ ಕೊಳಚೆ ನೀರು ಕೊಡ್ತಿದಿರಿ, ಶುದ್ಧೀಕರಣ ಮಾಡ್ಕೊಡಿ, ಅದನ್ನ ತರಕಾರಿ ಬೆಳಿತೀವಿ ನಾನು ಕೇಳ್ತಾ ಇದ್ದೀನಿ. ನಾನು ನೇರವಾಗಿ ಮಾತಾಡಿದ್ದೀನಿ. ನೆನ್ನೆ ಎಲ್ಲಾ ಪತ್ರಿಕೆ ಬಂದಾಗ ನಾನು ಕೇಳೋ ಅಂತ ಹಕ್ಕು ನೀವು ಕೊಟ್ಟಿದ್ದು ನಾನು ಕೇಳಿದ್ದೀನಿ. ಅದ್ರ ಬಗ್ಗೆ ಬಚ್ಚಿಟ್ಕೊಂಡು ಮಾತಾಡ್ತಕ್ಕಂಥ ಪ್ರಶ್ನೆ ಏನಿಲ್ವಲ್ಲ, ನಾನು ಕೇಳಿದ್ದೀನಿ
ಬೇರೆ ಶಾಸಕರು ಯಾರು ಧ್ವನಿ ಎತ್ತಾ ಇಲ್ಲ ಅದ್ರ ಬಗ್ಗೆ?
ಸರ್. ಅದು ನನ್ನ ಪ್ರಕಾರವಾಗಿ ನನಗೆ ಗೊತ್ತಿಲ್ಲ ಸರ್, ಧ್ವನಿ ಎತ್ತಿದರೋ ಬಿಟ್ಟು ರೂಮಲ್ಲಿ ಮಾತಾಡಿದರೋ ಬೆಡ್ರೂಮಲ್ಲಿ ಮಾತಾಡ ನನಗೆ ಗೊತ್ತಿಲ್ಲ. ನಾನಂತೂ ನೇರವಾಗಿ ಮಾತಾಡ್ತಾ ಇದ್ದೆ, ನಮ್ಗೆ ಏನು ಕೊಟ್ಟಿಲ್ಲ ಅಂತ ನಾನು ನೇರವಾಗಿ ಮಾತಾಡ್ತಾ ಇದ್ದೆ. ಯಾಕೆ ಹೇಳಿ? I am a tax payer, ನಾನೊಬ್ಬ ಶಾಸಕ, Mulbagal ತಾಲೂಕು ಮೊದಲ ಪ್ರಜೆ ನಾನು. ನನ್ ಕೇಳೋ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ. ಏನು ಕೊಟ್ಟಿಲ್ಲ. ಪುಸ್ತಕ ಕೊಡ್ತೀನಿ ನೋಡಿ, ಏನು ಇಲ್ಲ. ಏನಂದ್ರೆ ಏನ್ ಎಲ್ಲೂ Mulbagal ಹೆಸರೇ ಇಲ್ಲ ಅಲ್ಲಿ. ಎಲ್ಲಿ? ನಾನು ಒಂದೇ ಪ್ರಶ್ನೆ ಕೇಳೋದು, ಯಾಕೆ ನಾನು ನಿಮ್ ಭೂಪಟದ ಬರಲ್ವಾ? ನಾವು ಟ್ಯಾಕ್ಸ್ ಕಟ್ಟಲ್ವಾ? ಟ್ಯಾಕ್ಸ್ ಕಟ್ಟಲ್ವಾ ನಾವು? ನಮ್ಮಿಂದ ನಿಮ್ಗೆ ಆದಾಯ ಇಲ್ವಾ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಬಕಾರಿ ಇದ್ರಲ್ಲಿ Mulbagal we are number 1 collection ಅಲ್ಲಿ ನಾವು. ಯಾಕೆ ನಮ್ ದುಡ್ಡು ನಿಮ್ಗೆ ಬರ್ತಾ ಇಲ್ವಾ? ನಾನು ಸೆಷನ್ ಮಾತಾಡ್ತಾ ಇದ್ದೀನಿ ನೋಡಿ, ಇದೇ ಪಾಯಿಂಟ್ ಬಗ್ಗೆ ಸೆಷನ್ ಮಾತಾಡ್ತೀನಿ ನಾನು. ನಾವ್ ಏನ್ ಅನ್ಯಾಯ ಮಾಡಿರೋದು ಕೇಳ್ತೀನಿ ನಾನು. ಆಯ್ತಾ? ನಮ್ಗೆ ಕೊಡ್ಬೇಕಾಗಿರ್ತಕ್ಕಂಥ ಪಾಲು ಕೊಡಕ್ಕೆ ನೀವು ಹಿಂದೆ ಮುಂದೆ ನೋಡ್ತಿದ್ರೆ ನೀವು ಪಕ್ಕಾ ರಾಜಕಾರಣಿ ಅಂತ ಲೆಕ್ಕ, ಪಕ್ಕಾ ರಾಜಕಾರಣಿ ನೀವು
ಒಟ್ಟಾರೆ ಬಜೆಟ್ ಅಲ್ಲಿ ನಿಮ್ಗೆ ನಿರಾಸೆ ಆಗಿದೆ.
ಸರ್.
ಒಟ್ಟಾರೆ ಬಜೆಟ್ ನಿಮ್ಗೆ ನಿರಾಸೆ ಆಗಿದೆ
ಸರ್, ನಾನು ಕುಮಾರಸ್ವಾಮಿ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಬೊಮ್ಮಾಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ, ಸಿದ್ದರಾಮಯ್ಯ ಸರ್ಕಾರದಲ್ಲೂ ನಿರಾಸೆ ಆಗಿದೆ. ಈ 3 ಜನ ಕೇಳ್ತಕ್ಕಂಥ ಒಂದೇ ಪ್ರಶ್ನೆ, ನಾವು ಬೇಕೋ ಬೇಡವಾ?
ಅಂದ್ರೆ ನೀವು ಪಕ್ಷಾತೀತವಾಗಿ ಜಿಲ್ಲೆಯ ಬಗ್ಗೆ.
ನಾನು ನಾವೊಬ್ಬ ಪ್ರಜಾ ಕೇಳ್ತಾ ಇದ್ದೀನಿ, ಒಬ್ಬ ಕೋಲಾರ ಜಿಲ್ಲೆ ಪ್ರಜೆ ಕೇಳ್ತಾ ಇದ್ದೀನಿ. ನಾನು ಮತ್ತೆ ಹೇಳ್ತಿದ್ದೀನಿ ನೋಡು, ನಾವು ಕುಮಾರಸ್ವಾಮಿ ಸರ್ಕಾರದಲ್ಲೂ ಆಗ್ಲಿಲ್ಲ, ಬಿಜೆಪಿ ಸರ್ಕಾರದಲ್ಲೂ ಆಗ್ಲಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲೂ ಆಗ್ಲಿಲ್ಲ. ಅಂದ್ರೆ ನಾನ್ ನಿಮ್ಮನ್ನ ಕೇಳೋದು, ನಾವು ಬೇಡವಾ? ನಾವು ನಿಮ್ಮ ಅಡಿಯಲ್ಲಿ ಬರುದಿಲ್ವಾ? ಬಿಟ್ಬಿಡಿ.
63 ಕಿಲೋಕ್ಕೆ ಕೃಷ್ಣ ಮೇಲ್ದಂಡೆ ಯೋಜನೆ ಇದೆ, ಕುಪ್ಪಂಗೆ ಪುಂಗನೂರ್ ನೀರ್ ಬರ್ತಾ ಇದೆ. ನಮ್ ಬರ್ತಾ ಕರ್ತಕ್ಕಂಥ ಪಾಲ್ ಕೇಳೋಕ್ ನಿಮ್ಗೆ ಹೋಗ್ತಾ ಇಲ್ಲ. ನಮ್ ಸರ್ಕಾರ ನಮ್ಮನ್ನಾಗ ಇಟ್ಕೊಂಡಿದ್ದೀರಿ ನೀವು. ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದೆ ಪಾಲು. ಚಂದ್ರಬಾಬು ನಾಯ್ಡು ಪಾಲ್ ಕೊಟ್ಟು ತಗೊಂಡ್ಬಂದ್ರು. ಕುಪ್ಪಮ್ಮ ನಾಲೆ ಇದೆ, ಪುಂಗನೂರ್ ನಾಲೆ ಇದೆ, ಅಲ್ಲಿ ನೀನ್ ತಗೊಂಬರಕ್ಕೆ ಎಷ್ಟು ದಿವಸ ಬೇಕಪ್ಪ? ಇದಕ್ಕೆ ರಾಜಕೀಯ ಬೇಕಾ ನಮ್ಗೆ? ಇದಕ್ಕೂ ನೋಡೋ ಜನ ನಮ್ಗೆ ಓಟ್ ಹಾಕ್ಬೇಕಾ? ನಾನು ಎಲ್ಲದ ಬಗ್ಗೆನೂ ಮಾತಾಡ್ತಾ ಇದ್ದೀನಿ ಸರ್. ನನ್ನೆಷ್ಟು ಒಂದು ನ್ಯಾಷನಲ್ ನ್ಯೂಸ್ ಆಗಿದೆ ಗೊತ್ತಿದ್ಯಾ? ಏನು ಒಂದು ಮಲ್ತಾಯಿ ಧೋರಣೆ ಮಾಡ್ತೀವಿ, ಪ್ರೈವೇಟ್ ಕಂಪ್ನಿಗೆ ಬಂದು ನಮ್ಮನ್ನೇನ್ ಮೋಸ ಮಾಡ್ತಾವ್ರೆ. ನಾವು ಮಾತಾಡ್ತಕ್ಕಂಥ ಒಂದು ಪದ ಏನಿದೆಯೋ ಇಂಟರ್ನ್ಯಾಷನಲ್ ನ್ಯೂಸ್ ಆಗಿದೆ. ನಾವು ಮಾತಾಡ್ಬೇಕು ಸರ್, ಜನ ನಮ್ಮನ್ನ ಕಳ್ಸಿದ್ರೆ ಮಾತಾಡಕ್ಕೆ. ನಾವು ಹೋಗಿ ಅಲ್ಲಿ ರಾಜಕಾರಣ ಮಾಡಕ್ಕೆ, ರಾಜಕಾರಣ ಇಲ್ಲಿ ಮಾಡೋಣ, ಅಲ್ಲೋಗಿ ಅಭಿವೃದ್ಧಿ ಮಾಡೋಣ. ಒಳ್ಳೇದಾಗ್ಲಿ ಸರ್.
Okay sir.